MOODALAKIRANA ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ವಾಸ್ತವ ಸುದ್ದಿಯ ಪ್ರತೀಕ. ಸಾವಯವ ಕೃಷಿಯಲ್ಲಿ ಮಾದರಿ ರೈತನಾಗಿ ಹೊರಹೊಮ್ಮುತ್ತಿರುವ ಶೀಗೇಹಳ್ಳಿ ಸುಂದರ್.
भारत महान, भारत है हमारा देश महान, हर दिल में बसी है इसकी पहचान। गंगा जमुना की पावन धारा, प्रेम और शांति का मंत्र हमारा। भारत भारत तेरी जयकार, हर दिल से है तुझ पर निसार। संस्कृति का ताज है तू, सपनों का है हर एक सुरूर। लाल किले से ताजमहल तक, भारत का गौरव जग में अमर। हर प्रदेश की अपनी कहानी, भाषा कला और विविध ठानी। भारत भारत
MULBAGILU ತಾಲೂಕಿನ ಕುರುಡುಮಲೆ ಹತ್ತಿರದ ಆದ್ಯಾಹಾರ್ಯ ಇಕೋ ಫಾರಂನಲ್ಲಿ ಸಾವಯವ ಕೃಷಿಗೆ ನಿಜಾರ್ಥದ ನೂತನ ದಿಕ್ಕು ನೀಡುತ್ತಿರುವವರು MULBAGILU ವಿಧಾನಸಭಾ ಕ್ಷೇತ್ರದ ಮಾಜಿ bjp ಅಭ್ಯರ್ಥಿ ಶೀಗೇಹಳ್ಳಿ ಸುಂದರ್. ರಾಜಕೀಯ ಜೀವನದ ಬಳಿಕ ಸಾವಯವ ಕೃಷಿಯತ್ತ ಮನಸ್ಸು ನೀಡಿರುವ ಸುಂದರ್ ಯಾವುದೇ ರಾಸಾಯನಿಕ ಔಷಧ ಅಥವಾ ಗೊಬ್ಬರವಿಲ್ಲದೆ ಸಂಪೂರ್ಣವಾಗಿ ನೈಸರ್ಗಿಕ ವಿಧಾನದಲ್ಲಿ ಕೃಷಿ ನಡೆಸುತ್ತಿದ್ದಾರೆ.
तेरी जयकार, हर दिल से है तुझ पर निसार। संस्कृति का ताज है तू, सपनों का है हर एक सुरूर। भारत भारत तेरी जयकार, हर दिल से है तुझ पर निसार। संस्कृति का ताज है तू, सपनों का है हर एक सुरूर। हर हर एक सुरूर, हर हर एक सुरूर। चुनौती चाहे जैसी आए,
ಸುಮಾರು ಒಂಬತ್ತು ಎಕರೆ ಭೂಮಿಯಲ್ಲಿ ಸೀತಾಫಲ, ಸೇಬು, ಮೂರು ಬಗೆಯ ಬಾಳೆಹಣ್ಣು, ಕಿತ್ತಳೆ, ಸೀಬೆಕಾಯಿ, ಆಪಲ್, ನುಗ್ಗೆಕಾಯಿ, ಮಾವಿನ ಗಿಡ, ತೆಂಗಿನ ಗಿಡ ಸೇರಿದಂತೆ ಅನೇಕ ಹಣ್ಣುಗಳ ಗಿಡಗಳನ್ನು ಯಶಸ್ವಿಯಾಗಿ ಬೆಳೆಸಿದ್ದಾರೆ.
हम ना कभी झुके ना घबराए, एकता का पाठ पढ़े हम सब,
ಆಹಾರ ಸುರಕ್ಷತೆ ಮತ್ತು ಆರೋಗ್ಯಕರ ಜೀವನ ಶೈಲಿ ಸಾವಯವ ಕೃಷಿಯಿಂದಲೇ ಸಾಧ್ಯ ಎಂಬ ನಂಬಿಕೆಯಿಂದ ಅವರು ಈ ಮಾರ್ಗವನ್ನು ಆರಿಸಿಕೊಂಡಿದ್ದಾರೆ.
मिले जुले हैं और आगे बढ़े। भारत भारत तेरी जयकार, हर दिल से है तुझ पर निसार। संस्कृति का ताज है तू,
ಸತತ ಶ್ರಮದಿಂದ ಮತ್ತು ನವೀನತನದಿಂದ ಕೃಷಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಇದೇ ಫಾರಂನಲ್ಲಿ ವಾಸ್ತವ್ಯ ಹೂಡಿ ಅವರು ಮುಂದಿನ ರಾಜಕೀಯ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ. bjp ಪಕ್ಷದ ಸಂಘಟನೆಯ ಚಟುವಟಿಕೆಗಳನ್ನು ಸ್ಥಳೀಯ ಮಟ್ಟದಲ್ಲಿ ಗಟ್ಟಿಯಾಗಿ ಹಮ್ಮಿಕೊಳ್ಳುತ್ತಿರುವ ಅವರು ಮುಂಬರುವ ಚುನಾವಣೆಗೆ ಸಜ್ಜಾಗುತ್ತಿದ್ದಾರೆ. ಇತ್ತೀಚೆಗಷ್ಟೇ ಮಾಜಿ ಸಂಸದರಾದ ಎಸ್ ಮುನುಸ್ವಾಮಿಯವರು ಕುರುಡುಮಲೆ ಶ್ರೀ ವಿನಾಯಕ ದೇವಸ್ಥಾನಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಶೀಗೇಹಳ್ಳಿ ಸುಂದರ್ ಅವರ ಫಾರಂಗೆ ಭೇಟಿ ನೀಡಿ ತಮ್ಮ ಅಮೃತ ಹಸ್ತದಿಂದ ಆಪಲ್ ಗಿಡವನ್ನು ನೆಟ್ಟರು. ಸಾವಯವ ಕೃಷಿಯಲ್ಲಿ ಬೆಳೆದ ಹಣ್ಣುಗಳನ್ನು ನೇರವಾಗಿ ಮರದಿಂದ ಕಿತ್ತು ಸೇವಿಸಿ ಸುಂದರ್ ಅವರ ಪ್ರಯತ್ನವನ್ನು ಪ್ರಶಂಸಿಸಿದರು. ಜೊತೆಗೆ ಇನ್ನಷ್ಟು ಹಣ್ಣು ಬೆಳೆಗಳನ್ನು ನೆಡುವಂತೆ ಪ್ರೋತ್ಸಾಹಿಸಿದರು. ಶೀಗೇಹಳ್ಳಿ ಸುಂದರ್ ಅವರ ಈ ಶ್ರಮದ ಜೀವಾಳ ಸಾವಯವ ಕೃಷಿಗೆ ಮಾತ್ರವಲ್ಲ, ಪರಿಸರದ ಸಹಜತೆಯ ಉಳಿವಿಗೆ ಮತ್ತು ಗ್ರಾಮೀಣ ಆರ್ಥಿಕತೆಯ ಬೆಳೆಸಲು ಒಂದು ಮಾದರಿ ಉದಾಹರಣೆಯಾಗಿದೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
हर हर एक सुरूर। चुनौती चाहे जैसी आए, हम ना कभी झुके ना घबराए। एकता का पाठ पढ़े हम सब, मिले जुले हैं और आगे बढ़े। भारत भारत तेरी जयकार, हर दिल से है तुझ पर निसार। संस्कृति का ताज है तू, सपनों का है हर एक सुरूर। हर हर एक सुरूर, हर हर एक सुरूर। हर बच्चा हर जवान हर बूढ़ा करे तुझ पे मान। भारत माता के चरणों में हम सब समर्पित, यही अरमान। हर हर एक सुरूर। भारत भारत तेरी जयकार, हर दिल से है तुझ पर निसार। संस्कृति का ताज है तू, सपनों का है हर एक सुरूर। जय हिंद, जय हिंद, हर हर एक सुरूर। जय हिंद, जय हिंद, हर हर एक सुरूर।